ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ ಕಲೆಕ್ಷನ್ ಅದು ಕಲೆಕ್ಷನ್ ಇಲ್ಲ ಮನೆ ಬಾಗಿಲಿಗೆ ತಂದು ಕಟ್ಟಬೇಕು ಹೋಗ್ತಕ್ಕಲ್ಲ ಅಂದರೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಡಲು ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು ಅದು ಪ್ರೊಸೀಜರ್ ಇರೋದು ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ಲೈನ್ಸ್ ಆರ್ ಬಿ ಐ ಗೈಡ್ಸ್ ಇದೆಯಪ್ಪ ಆರ್ ಬಿ ಐ ಗೈಡ್ಸ್ ಇದೆಯಾ ನನಗೆ ಗೊತ್ತಿಲ್ಲ ಗೊತ್ತಿದ್ರೆ ಹೇಳಿ ನನಗೆ ಆರ್ ಬಿ ಐ ಗೈಡ್ಲೈನ್ಸ್ ಇದ್ದರೆ ದಯವಿಟ್ಟು ಕೊಡಿ ನಾನು ನೋಡ್ತೀನಿ ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸ್ ಏನಾದ್ರು ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಇದೆಯಾ ಅಂತಂದ್ರೆ ನಾವು ಒಪ್ಕೊತೀವಿ ಫಸ್ಟ್ ಆಫ್ ಆಲ್ ಇದೇನ್ರಿ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡಬಹುದು ಅಂತ ಇಲ್ಲ ತಾನೇ ಇಲ್ಲ ತಾನೇ ಫಸ್ಟ್ ಆಫ್ ಆಲ್ ನೀವೇ ನೀವೇ ನೀವೇಸ್ ಅಲ್ಲ ನಾನು ಹೇಳ್ಬಿಟ್ನಲ್ಲ ನಾನು ಹೇಳಿದೆ ಬಟ್ ನಮಗೆ ಇದ್ದೀವಿ ನಮ್ಗೆ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪಲ್ಲಿ ನಾನ್ ಕಟ್ಟಿಲ್ಲ ಗ್ರೂಪಲ್ಲಿ ನಾನು ನಾ ಕೊಟ್ಟಿಲ್ಲ ಏನು ಮಾಡಬೇಕು ಪ್ರೊಸೀಜರ್ಸ್ ಏನಿದೆ ನನ್ನ ಅರ್ಥ ಆಗ್ತಿದ್ಯಾ ಆಯ್ತಪ್ಪ ಆರ್ ಬಿ ಎಲ್ ಅವ್ರ ಹೇಳ್ತೀನಿ ಕೇಳಿ ನೀವು ಸೆಂಟ್ರ್ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ಕಲೆಕ್ಷನ್ ಮಾಡೋಕ್ಕಾಗಿಲ್ಲ ಮಾಡಬೇಕು ನಾನು ಕಟ್ಟಿಲ್ಲ ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ ಆ ಸುತ್ತಮುತ್ತ ಇರ್ತಕ್ಕಂಥ ಹೋಗಿ ಅಲ್ಲಿ ಕೊಡ್ತಾರೆ ಅವರು ನಿಮ್ಗೆ ಕೊಡ್ತಾರೆ ಹೌದಲ್ವೇನಪ್ಪ ಆದರೆ ನಾನು ನನಗೆ ಯಾರು ಕೂ ಕೊಟ್ಟಿಲ್ಲ ಏನು ಮಾಡಬೇಕು ನೀವು ಟೈಮ್ ಕೊಡೋದಲ್ಲ ರೀ ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ ಜೆಂಟಲ್ಮೆನ್ ಪ್ರೊಸೀಜರೇ ನೀವು ಗೊತ್ತಿಲ್ಲದಲ್ಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ ಫಸ್ಟು ಕೆಲಸ ನೀವು ಏನು ಮಾಡಬೇಕು ಯಾವ ರೀತಿ ಮಾಡಬೇಕು ಪ್ರೋಟೋಕಾಲ್ ಏನಿದೆ ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ ವಿಥೌಟ್ ನೋಯಿಂಗ್ ಎನಿ ಪ್ರೋಟೋಕಾಲ್ ವಿಥೌಟ್ ನೋಯಿಂಗ್ ಎನಿ ಗೈಡ್ಲೈನ್ಸ್ ಯು ಪೀಪಲ್ ಆರ್ ಎಕ್ಸಿಟಿಂಗ್ ದ ಜಾಬ್ ದಿಸ್ ಇಸ್ ದ ಫೇತ್ ಆಫ್ ಯುವರ್ ಕಂಪ್ನೀಸ್ ನಿಮ್ಮ ಫೇತ್ಗೆ ನಿಮ್ಮ ಹಣೆ ಬರಕ್ಕೆ ನಮ್ಮನ್ನ ಕೊನೆ ಮಾಡ್ತಿದ್ದೀರಾ ವೈಶ್ ವೈ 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 ಆರ್ ಮೇಕಿಂಗ್ ವಿ ಆನ್ಸರಬಲ್ ಒಂದು ಜೀವದ ಬೆಲೆ ಗೊತ್ತಿದ್ದೀರಾ ನಿಮಗೆ ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದ್ಯಾ ಫಸ್ಟ್ ಆಫ್ ಆಲ್ ನಿಮ್ಮ ಜಾಬ್ ಪ್ರೊಫೈಲ್ ಗೊತ್ತಿಲ್ಲ ನಿಮಗೆ ಯು ಆರ್ ಟೂಚಿಂಗ್ ಯು ಆರ್ ಟೀಚಿಂಗ್ ಮೀ ಯು ನೋ ಯ ಪ್ರೊಫೈಲ್ ಫಸ್ಟ್ ಅದಕ್ಕೆ ಅಂತ ಲೀಗಲ್ ಲೀಗಲ್ ಟರ್ಮ್ಸ್ ಇದೆ ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ ನೀವು ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿದಲ್ಲಿ ನೀವು ಏಕಾಏಕಿ ಮನೆ ಮನೆ ಹೋಗಿ ಕಲೆಕ್ಷನ್ ಹೋದರೆ ನಾಳೆ ದಿನ ನನ್ನ ಮನೆ ಯಾರೋ ಯಾರೊಬ್ರು ಸಾಲುಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನಾನು ಬರೆಯಾಗಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ ನಾಗರಾಜು ಫಸ್ಟ್ ಅವ್ರದ್ದೇ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ ಹೌದು ಫಸ್ಟು ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವ್ ಕಾಪೀಸ್ ತೊಗೊಳ್ಳಿ ಗೈಡ್ಲೈನ್ಸ್ ತಗೊಳ್ಳಿ ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದು ಡೀಟೇಲ್ಸ್ ತಗೊಳ್ಳಿ ಮತ್ತು ಅವರು ಯಾರ್ಯಾರಿಗೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಪಸ್ ಮಾಡಿದ್ದಾರೆ ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಪಸ್ ಮಾಡಿದರೆ ಆ ಡಿ ಕೆ ಡಿಟೇಲ್ಸ್ ತಗೊಳ್ಳಿ ನಾವು ಕನ್ಸರ್ನ್ ಅವರು ಇದಕ್ಕೆ ಲೆಟ್ರ್ ಹಾಕೋಣ ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗಲ್ಲ ದಯಮಾಡಿ ನಿಮ್ಮ ಸ ನೀವೇ ಬಂದು ಹೇಳಿದ್ರಲ್ಲ ಈ ಸಾಹೇಬರು ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಇರ್ಬೋದು ಎಲ್ಲನೂ ನಮ್ಮ ರೈಟ್ರ್ ಅಂತ ಇರ್ತಾರೆ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ ಪ್ರತಿಯೊಂದು ಪ್ರೊಫೈಲ್ ಒಂದು ಫೈಲ್ ಮಾಡ್ಕೊಂಡು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟು ಹೋಗ್ಬೇಕು ನೋಡಿ ನಿಮಗೆ ನಾಳೆ ಇವತ್ತು ಆಗಲ್ಲ ಸೋಮವಾರ ಮ ಮಂಗಳೂರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತಕ್ಕಂಥ ಒಂದು ಕಾಲಾವಕಾಶ ಕಾಲಾವಕಾಶ ಅಟ್ಲೀಸ್ಟ್ ಸಂಘಗಳು ಧರ್ಮಸ್ಥಳ ಸಂಘಗಳು ಅವರಿಗೆ ಕಟ್ಟೋಕ್ಕೆ ಕೂಲಿ ಮಾಡಕ್ಕೂ ತಿನ್ನಕ್ಕೂ ಇಲ್ಲ ಲಕ್ಷ ಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವ್ರು ಹಾಕೋಬೇಕು ಅವ್ರನ್ನ ನೋಡಿ ಮಾಡಿ ಯಾರ್ಗೆ ಎಷ್ಟು ಕೊಡಬೇಕು ಐದು ಸಾವಿರ ಕೊಡ್ಬೇಕಾ ಹತ್ತು ಸಾವಿರ ಕೊಡ್ಬೇಕಾ ಐವತ್ತು ಸಾವಿರ ಕೊಡ್ಬೇಕಾ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು ನೀವು ಸುಮ್ನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂಬತ್ತು ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರಿ ಇದು ಯಾವ ರೀತಿ ನ್ಯಾಯ ನೀವು ನೀವು ನಿಮ್ದಾದಂತ ಒಂದು ಚೌಕಟ್ಟಿನಲ್ಲಿ ನಿಮ್ಮದೇ ಅಂತ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ ಅದು ನಮಗೆ ಗೊತ್ತಿಲ್ಲ ಬಟ್ ಆದರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರ ನೋಡಿದ್ರ ನೀವು ಸಹ ಕೂಲಿಗಾಗಿ ತೊಂದರೆ ಅನುಭವಿಸ್ಕೋಬೇಡಿ ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನಮ್ಮ ಮೇಲೆ ನಮ್ಮ ನಮಗೆ ಸಮಸ್ಯೆ ಆಗ್ತಿದೆ ಅಟ್ಲೀಸ್ಟ್ ನಮ್ಮ ಮೇಲೆ ದಯೆ ತೋರಿಸಿ ನೀವು ಡಾಕ್ಯೂ ಇಷ್ಟೊಂದು ಒಂದು ವರ್ಷ ಆಗಿದೆ ನಾನು ಬಂದು ಇವತ್ತರೂ ಕೊಟ್ಟಿಲ್ಲ ನಾನು ರಿಪೀಟೆಡ್ ಆಗಿ ನಮ್ಮ ಪೊಲೀಸ್ರಿಗೂ ಹೇಳಿದ್ದೀನಿ ನಮ್ಮವ್ರಿಗೂ ಹೇಳಿದ್ದೀನಿ ನಿಮಗೂ ಇವತ್ತು ಓಪನ್ ಹೇಳ್ತೀನಿ ನಮ್ಮವ್ರು ಕಲೆ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ ಮಾಡಿದಾಗ ಅಷ್ಟು ಹಣ ತೊಗೊಂಡಾಗ ಇಷ್ಟು ಹಣ ತಗೋದಾಗ ಮತ್ತು ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ ಅವಾಗ ಯಾರ್ದು ಹೊಣೆ ನಮ್ಮದಾ ನಿಮ್ದಾ ಹೇಳಿ ಈಗ ಅವ್ನು ಯಾರೋ ಗೊತ್ತು ಗುರಿ ಇಲ್ದ ಚಟ ಚಟ್ರನ್ನ ಇನ್ನೊಂದು ಗೇಮ್ ಮಾಡೋಣ ಇನ್ನೊಬ್ನ ಇಟ್ಕೊಂಡಿರ್ತೀರ ಕೆಲಸಕ್ಕೆ ದುಡ್ಡು ಹೋದ್ರೆ ಜವಾಬ್ದಾರಿ ಯಾರು ಉದಾಹರಣೆ ಯಾಕಪ್ಪ ಮೊನ್ನೆ ಮೊನ್ನೆ ಅದು ಲ್ಯಾಕ್ಸ್ ಬಂದಿತ್ತು ಎಫ್ಐಆರ್ ಹಾಕ್ಲಿ ಅಂತ ತಲೆ ಮೇಲೆ ಕುತ್ಕೊಂತೀರಾ ತಪ್ಪು ಅಲ್ಲ ಎಫ್ಐ ಆರ್ ಹಾಕ್ಲಿ ಅಂತ ಹೇಳಿ ಯಾವ ರೀತಿ ಕೊಟ್ರ ರೀಸನ್ ಏನು ಓಪನ್ ಆಗಿ ಹೇಳ್ಬಾರ್ದಷ್ಟೇ ಕೊಟ್ಟರೆ ರೀಸನ್ ಏನು ಯಾಕೆ ಪೊಲೀಸರನ್ನ ಮಿಸ್ಲೀಡ್ ಮಾಡ್ತೀರಾ ಅವನು ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ ಅವ್ರು ಇರ್ತಕ್ಕಂತ ಇದಕ್ಕೆ ಯಾರೋ ಬಂದು ಕಿತ್ಕೊಂಡು ಹೋದ್ರು ಒಡದ್ರು ನನಗೆ ಅವರು ಏನಿಲ್ಲ ಆನ್ಲೈನ್ ಗೇಮಿಂಗ್ ಆನ್ಲೈನ್ ಗೇಮಿಂಗ್ ಒಂದ್ ಎಂಟು ಲಕ್ಷ ಅವನು ಬಂದು ಯಾರೋ ಸರ್ ನನಗೆ ಇಟ್ಕೊಂಡು ಹೊಡ್ದಿಗೆ ಬುಕ್ಕಿಂಗ್ ಮಾಡಿದ ನಾವು ಅವ್ನ ಎನ್ಕ್ವೈರಿ ಮಾಡಿದಾಗ ಅವನು ಬಾಯ್ ಬಿಟ್ಟಿಲ್ಲ ಆಮೇಲೆ ನಮ್ಮ ಸ್ಟೇಲ್ ಎನ್ಕ್ವೈರಿ ಮಾಡಿದಾಗ ಬಾಯ್ ಗ್ರಾಮೀಣ ಪುಟದವರು ಬಂದಿದ್ದೀರಾ ಗುರುಮೂರ್ತಿ ಏನು ನಿಮ್ಮದು ವಸೂಲಿ ರೀತಿ ಮಾಡ್ತಕ್ಕೇ ಗೊತ್ತಿಲ್ಲ ನಮಗೆ ನಿಮಗೆ ವಸೂಲಿ ಮಾಡ್ತಕ್ಕಂಥ ಸಾಲ ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿ ಇದೆ ಅದಕ್ಕೆ ಪ್ರೋಟೋಕಾಲ್ಸ್ ಇದಾವೆ ಪ್ರೋಟೋಕಾಲ್ ಫಾಲೋ ಮಾಡ್ತಾ ಇದೀರಾ ಆರ್ ಬಿ ಐ ಗೈಡ್ಲೈನ್ಸ್ ಹೇಳುತ್ತೆ ಪ್ರೋಟೋಕಾಲ್ಸ್ ಪ್ರೋಟೋಕಾಲ್ ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದು ಆರ್ ಬಿ ಐ ಗೈಡ್ಲೈನ್ಸ್ ಇಲ್ಲ ನಿಮಗೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಒಬ್ಬ ಮನೆ ಮುಂದೆ ಹೆಂಗೆ ಕೂತ್ಕೊಂತೀರಾ ನೀವು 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 ಯಾವುದೇ ರೀತಿ ಪ್ರಾಪರ್ಟಿ ಮೋಟಿಗೈಜ್ ಮಾಡ್ಕೊಂಡಿಲ್ಲ ಯಾವುದೇ ರೀತಿ ನೀವು ಅಶ್ಯೂರೆನ್ಸ್ ಯಾವುದೇ ರೀತಿ ತಗೊಂಡಿಲ್ಲ ಅಂತಂದರೆ ಈ ಇದೇ ರೀತಿ ಆಗೋದು ನೋಡಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ ನಿಮ್ಗೆಲ್ಲ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಸ್ಟ್ರಿಕ್ಟ್ ಆಗಿದೆ ಅಂತ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಕಂಡೀಷನ್ಸು ಮತ್ತು ಯಾವ ರೀತಿ ಡಿಸಿಷನ್ಸ್ ತಾಂಗ್ತಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ ನಮಗೆ ನಮಗೆ ಆದಂಥ ರಿಜಿಸ್ಟ್ರಿಕ್ಷನ್ಸ್ಗಳಿದ್ದಾವೆ ಏನಾದರೂ ಇನ್ಮೇಲೆ ಒಂದು ಕಂಪ್ಲೇಂಟು ಮೈಕ್ರೋ ಫೈನಾನ್ಸ್ ಮತ್ತು ಸ್ಮಾಲ್ ಫೈನಾನ್ಸ್ ಆಗಿದ್ದೆ ಆಯಿತು ಅಂದರೆ ನಾನು ಇಮಿಡಿಯೇಟಾಗಿ ಹೇಳ್ತೀನಿ ಅದರಂಥ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಆಕ್ಷನ್ ಖಂಡಿತವಾಗ್ತಾ ಇದ್ದೀವಿ ನೀವು ನೆಗ್ಲೆಕ್ಟ್ ಮಾಡಿದ್ದೇ ಆಯಿತು ಅಂದರೆ ಅದಕ್ಕೆ ಪರಿಣಾಮಗಳ ಪರಿಣಾಮ ಮತ್ತು ಅದರ ಒಂದು ಬಾಧ ಸಾಧಕ ಸಾಧಕ ಬಾಧಕಗಳು ನೀವೇ ಅನುಭವಿಸ್ಬೇಕಾಗತ್ತೆ ಗೊತ್ತಾಯ್ತು ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ ನಾವು ಇವತ್ತಿಗೆ ಯಾವುದು ಕರೆದಿಲ್ಲ ಇವಾಗ ಸಮಸ್ಯೆ ಶುರುವಾಗಿದೆ ಸಮಸ್ಯೆ ಶುರು ಮಾಡಿಕೊಂಡ್ರದೇ ನೀವುಗಳು ನಾವು ನಮ್ಮಿಂದ ಸಮಸ್ಯೆ ಶು ಸಮಸ್ಯೆ ಶುರುವಾಗಿಲ್ಲ ಈ ಹಿಂದಿನಿಂದಲೂ ನೀವು ಅದಕ್ಕೆ ರೀತಿ ಇದ್ದಾವೆ ರೀತಿ ನೀತಿ ಇದೆ ನೀವು ರೀತಿ ಅದೇ ನೀತಿ ನೀವು ವಸೂಲಿ ಮಾಡಿದ್ರೆ ಈ ಸಮಸ್ಯೆಗಳು ಬರ್ತಿರಲಿಲ್ಲ ನೀವು ಕೊಟ್ಟಿರ್ತಕ್ಕಂಥ ನೀವು ಮಾಡ್ತ ಅರಾಸ್ಮೆಂಟ್ ಆಗಬಾರ್ದವಲ್ಲ ಆಗ್ತಿದ್ದಾವೆ ಯಾವಾಗ ಆಗಬಾರ್ದು ಆಗ್ತಾವೋ ಇದಕ್ಕೆಲ್ಲ ನೀವು ದಾರಿ ಆಗುತ್ತೆ ನಾವು ನೀವು ಸಮಸ್ಯೆ ಮಾಡ್ತಿದ್ದೀರಾ ಗೊತ್ತಾಯ್ತರ ಗ್ರಾಮ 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 ಇದಿಲ್ವಲ್ಲ

ನಿಮಗಿಲ್ಲಿ ಯಾವುದೇ ರೀತಿ ಪ್ರಾವಿಷನ್ಸ್ ಇಲ್ಲ ಪ್ರಾವಿಷನ್ಸ್ ಇಲ್ದ್ರೂ ಕೂಡ ನೀವು ವಾಟ್ಸಪ್ ಮೆಸೇಜಸ್ ವಾಟ್ಸಪ್ ಕಾಲಲ್ಲಿ ಹೆಂಗೆ ಮಾಡ್ತೀರಪ್ಪ ನೀವು ಫಸ್ಟ್ ಆಫ್ ಆಲ್ ನಮಗೆ ಗೈಡ್ಲೈನ್ಸ್ ಕೊಡಿ ನಿಮ್ಮ ಕಂಡೀಷನ್ಸ್ಗೆ ನಿಮ್ಮ ಎಮ್ ಒ ಏನಿದೆ ನಿಮಗೆ ಆರ್ ಬಿ ಐ ಆರ್ ಬಿ ಐ ಗೈಡ್ಲೈನ್ಸ್ ಏನಿದೆ ಅದು ನಮ್ಗೆ ಕಾಪಿ ಕೊಡಿ ನಿಮಗೆ ಯಾರ್ಯಾರು ಎಂಪ್ಲಾಯ್ಸ್ ಇದ್ದೀರಾ ಏನು ಯಾವಾಗ ನಿಮ್ಮದು ಅಪ್ರೂವಲ್ ಆಗಿದೆ ನಿಮ್ಮದು ಇದು ಏನು ನಿಮ್ಮ ಸಂಸ್ಥೆ ಓಪನ್ ಮಾಡಲಿಕ್ಕೆ ನೀವು ತಗೊಂಡಿರ್ತಕ್ಕಂಥ ಅಪ್ರೂವಲ್ ಫಸ್ಟ್ ಆಫ್ ಆಲ್ ನಮ್ಗೆ ಅದು ಬಂದಿಲ್ಲ ನಮಗೆ ಯಾರು ಯಾವುದೇ ರೀತಿ ಅಪ್ರೂವಲ್ ಇರೋ ಕಾಪಿನ ನೀವು ನಮ್ಗೆ ಕೊಟ್ಟೇ ಇಲ್ಲ ನಿಮ್ಮದು ಅಪ್ರೂವ್ಡ್ ಅಪ್ರೂವ್ಡ್ ಸಂಸ್ಥೆ ಅನ್ನೋದು ನಮ್ಗೆ ಅದೇ ಗೊತ್ತಿಲ್ಲ ಫಸ್ಟ್ ನಾವು ನಾವು ಎಲೆಕ್ಟ್ರಾನ್ ಹಾ ಮಂಜು ಒಂದು ಮಾಡೋದಿಲ್ಲ ಸಂತೆಪೇಟೆ ಸ್ಪಂದನ ಸ್ಯಾಟಿ ನಾರಿದ ಕಂಪ್ಲೇಂಟ್ ಇದೆ ಇಲ್ಲಿ ಯಾರು ಅನ್ವಯಿಸುತ್ತೋ ಅವ್ರು ತಗೋಬಹುದು ಯಾರಿಗ ಅನ್ವಯಿಸೋ ಅದು ಬಿಡ್ಬೋದು ಬಟ್ ಅದು ನನ್ನ ಕರ್ತವ್ಯ ಏನಿದೆ ಎಲ್ಲರನ್ನು ಕರ್ಸ್ಬೇಕಾದ ಕರ್ತವ್ಯ ಇದೆ ಕರೆಸಿದ್ದೀನಿ ಎಲ್ಲರೂ ಹೇಳಬೇಕಾದಂತ ಕರ್ತವ್ಯ ನನಗಿದೆ ನಾನು ಹೇಳಿದ್ದೀನಿ ಒಂದು ಪಕ್ಷ ನಿಮ್ಮ ಬ್ಯಾಡ್ ಲಕ್ಕು ನಿಮ್ಮ ಇದು ಏನಾದ್ರು ಸಮಸ್ಯೆ ಆಗಿತ್ತು ಆಗಿದ್ದೆ ಆಯಿತು ನೀವು ಅದಕ್ಕೆ ನೇರ ಹೊಣೆ ಹೊಣೆಯಾಗಿರ್ತೀರ ನಮಗೆ ಗೈಡ್ ಲೈನ್ಸ್ ನಾನು ಏನು ಹೇಳಲಿಕ್ಕೆ ಹೋಗಲ್ಲ ಎಲ್ಲಿಕ್ಕೂ ಆಗೋಲ್ಲ ನಮಗೆ ಏನು ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಏನಿದೆಯೋ ನಾವು ಆ ಥರ ಮಾಡ್ತೀವಿ ಆವಾಗ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರ ಆಮೇಲೆ ನೀವೇ ಅದಕ್ಕೆ ಸಂಪೂರ್ಣ ಹೊಣೆ ಹೊಣೆಗಾರರಾಗಿರ್ತೀರ ಇಷ್ಟ ಪ್ರಿಪೇರ್ಡ್ ಇನ್ಸ್ಟ್ರಕ್ಷನ್ಸ್ ನಮಗೆ ಅಲೆ ಕಂಪ್ಲೇಂಟ್ ಬಂದಿದೆ ಈ ಥರ ಕಂಪ್ಲೇಂಟು ನಾವು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಬಂದಿದೆ ಸ್ಮಾಲ್ ಫಿನಾನ್ಸು ಮೈಕ್ರೋಫಿನಾನ್ಸ್ ಅವ್ರದ್ದು ಏನಿದೆ ಸಮಸ್ಯೆಗಳು ಭಾಳ ಜಾಸ್ತಿ ಇದೆ ಬಟ್ ಆದರೂ ನಮಗೆ ಈ ಥರ ಗೈಡೆನ್ಸ್ ಇರಲಿಲ್ಲ ನಾವು ಸ್ವಲ್ಪ ಖರ್ಚಿ ಮಾಡ್ತಿದ್ದೋ ಬಟ್ ನೀವು ಕೊಟ್ಟ ನೀವೇ ನೀವು ಹೇಳಿದೆ ಸರಿ ಅಂತ ಹೇಳ್ಬಿಟ್ಟು ನಿಮ್ಮ ನೀವು ಕೊಟ್ಟಿದ್ದ ಕಂಪ್ಲೇಂಟಲ್ಲಿ ಎಫ್ಐರ್ ಆಗ್ತಿದ್ದವು ಎಫ್ಐಆರ್ ಕಂಪ್ಲೇಂಟ್ ಕಂಪ್ಲೇಂಟ್ನ ಮಿಸ್ಯೂಸಿಂಗ್ ದ ಪವರ್ಸ್ ಆಫ್ ಪಬ್ ಪಬ್ಲಿಕ್ ಇದು ಪಬ್ಲಿಕ್ ಸರ್ವೆಂಟ್ ಏನು ಬರುತ್ತಲ್ಲ ಆ ಸೆಕ್ಷನ್ ಹಾಕ್ಬಿಟ್ಟು ಕಂಪ್ಲೇಂಟ್ ಮೇಲೆ ಹಾಕಿ ಹಾಕ್ತಿದ್ವಿ ನಾವೊಂದು ಎರಡು ಮಾಡಿದಾಗ ಆಟೋಮೆಟಿಕಾಗಿ ಅವ್ರಿಗೆಲ್ಲ ಎಲ್ಲರೂ ಅಲರ್ಟ್ ಆಗ್ತಾರೆ ಇಲ್ಲಪ್ಪ ಪೊಲೀಸ್ ಇಲಾಖೆ ಸ್ವಲ್ಪ ಇದಾಗಿದ್ದಾರೆ ಅಂತ ಹೇಳಿದ್ರೆ ಇವರೇ ಮಾಡ್ತಾರೆ ಗೊತ್ತಾ ಎಫ್ ಐ ಆರ್ ಇನ್ಶೂರೆನ್ಸ್ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಾರೆ ಹೌದಲ್ಲೇನಪ್ಪ ನೋಡಪ್ಪ ಒಂದು ಮಾತು ಹೇಳಿ ಕಂಪ್ಲೇಂಟ್ ಕೊಟ್ಟರು ಅವರು ಚೀಟ್ ಮಾಡಿದ್ದಾರೆ ಫಸ್ಟ್ ಆಫ್ ಆಲು ಫಸ್ಟ್ ಆಫ್ ಆಲು ಒಬ್ಬನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ಕಂಪ್ಲೇಂಟ್ ಕೊಟ್ಟರೆ ಮನುಷ್ಯನೇ ದುಡ್ಡು ಹೊತ್ಕೊಂಡು ಹೋಗಿದಾರ ನಿಮ್ಮದು ಅಂದರೆ ನೀವು ನಿಮ್ಮಲ್ಲಿ ನೀವು ನಿಮ್ಮಲ್ಲೇ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ಈ ಕಂಪ್ಲೇಂಟ್ ಕೊಟ್ಟರೂ ಹುಡುಕ್ಬೇಕು ನಾವು ಆಮೇಲೆ ಒಬ್ಬರು ಎಂಪ್ಲಾಯ್ಮೆಂಟ್ ಆಗ್ಬೇಕಾರೆ ಏನೋ ಸಹ ತಗೊಳಲ್ಲ ಪೊಲೀಸ್ ವೆರಿಫಿಕೇಶನ್ ಯಾರಾದ್ರೂ ಒಬ್ರು ಮಾಡಿದ್ರೆ ಪಿ ವಿ ಸಿ ಮಾಡಿಸಿದ್ರನ್ನಪ್ಪ ಒಬ್ಬರಾದ್ರು ಯಾರು ನಡೆಸ್ತಿದ್ರಪ್ಪ ಪಿ ವಿ ಸಿ ಹೋಗ್ಬಿಟ್ಟಿದ್ದಾನೆ ಅದೇ ಇವೆಲ್ಲ ಸಮಸ್ಯೆ ಇವೆಲ್ಲ ಸಮಸ್ಯೆ ಆದ್ಮೇಲೆ ಪೊಲೀಸ್ ವೆರಿಫಿಕೇಶನ್ ಮಾಡಿಸಿದೀರಪ್ಪ ಸಮಸ್ಯೆ ಆಗಿದ್ದ ಮುಂಚೆ ಯಾವ್ದು ಮಾಡಿಸಿಲ್ಲ ನೀವು ಸಮಸ್ಯೆ ಆಗಿದ್ದ ಮುಂಚೆ ಯಾವ್ದು ಮಾಡ್ಸಿಲ್ಲ ಸಮಸ್ಯೆ ಆದ್ಮೇಲೆ ಮಾಡ್ಸಿದೀರ ನಿಮ್ಮಲ್ಲಿ ಯಾವ ಬ್ಯಾಂಕ್ ಎಷ್ಟು ಜನ ಇದ್ದಾರೆ ಏನ್ ಮಾಡ್ತಿದಾರೆ ಎಲ್ಲಿ ಬ್ಯಾಕ್ ಗ್ರೌಂಡ್ ಏನು ಎಲ್ಲಿಂದ ರೆಕ್ರೂಟ್ ಮಾಡಿದೀರಾ ಏನ್ ಕೆಲಸ ಮಾಡ್ತಾರೆ ಯಾವ್ದ್ ರೀತಿ ಅವರದು ಇದು ನಮ್ಗೆ ಎನ್ಒ ಸಿ ಪಿ ಪಿ ಯು ಸಿ ತಗೊಂಡಿಲ್ಲ ನಮ್ಮಿಂದ ನಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಕೊಟ್ಟಿಲ್ಲ ನಿಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಇವ್ರು ಹೇಳ್ದಂಗೆ ನಮಗೆ ನೀವು ಎಲ್ಲೆಲ್ಲಿ ಇಟ್ಟು ಎಲ್ಲೆಲ್ಲಿ ಇದ್ದೀರಿ ನಿಮ್ದು ಕಂಪ್ನಿ ಅನ್ನೋದೇ ಗೊತ್ತಿಲ್ಲ ನಮಗೆ ನಿಮ್ದು ಫ್ಯಾ ಇದು ಏನು ಆಫೀಸು ಎಲ್ಲಿದೆ ಅಂತಾನೇ ಗೊತ್ತಿಲ್ಲ ನಮಗೆ ಎಲ್ಲ ರೆಸಿಡೆನ್ಷಿಯಲ್ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ ಅಂಡ್ ಆ್ಯಮರ್ ಅವರ್ ರೆಸಿಡೆನ್ಸಲ್ ಇರೋದ್ರೆ ಹೆಂಗಪ್ಪ ಇರ್ತೀರಾ ಫಸ್ಟ್ ಆಫ್ ಆಲ್ ರೆಸಿಡೆನ್ಸಿಯಲ್ಲಿ ಇಟ್ಕೊಂಡ್ರೆ ಆ ಕಮ್ ಸಾರಿ ಆ ಬಿಲ್ಡಿಂಗ್ ಓನರ್ ಇದ್ದಾರಲ್ಲ ಅವ್ನ ನೋಟಿಸ್ ಸರ್ ಮಾಡಿ ಸರ್ ಈಗ ಬಿಲ್ಡಿಂಗ್ ಡೀಟೇಲ್ಸ್ ತೊಗೊಂಬರೇ ಆ ಬಿಲ್ಡಿಂಗ್ ಓನರ್ ಇದ್ದಾರ ಅವ್ನ ನೋಟಿಸ್ ಸರ್ ಮಾಡಿ ರೆಸಿಡೆನ್ಶಿಯಲ್ ಪರ್ಪಸ್ ಕಟ್ಬಿಟ್ಟು ಅವ್ನ ಹೆಂಗ್ ಕಮರ್ಷಿಯಲ್ ರನ್ ಮಾಡ್ತಾನೆ ಕೇಳಿ ಬೆಲ್ಸ್ಟಾರ್ ಯಾರಿದ್ದೀರಾ ಬಂದಿಲ್ಲ ನಿಂತ್ಕೊಳ್ಳಿ ರೆಸಿಡೆನ್ಷಿಯಲ್ ಮನೆಯಲ್ಲಿ ಇಟ್ಕೊಂಡು ಅವ್ನು ಓನರ್ ಕೊಟ್ಟು ಸರ್ ಮಾಡಪ್ಪ ಕಮರ್ಷಿಯಲ್ ಹೆಂಗ್ ಮಾಡ್ತೀನಿ ಕಮರ್ಷಿಯಲ್ ಹೆಂಗ್ ಕೊಟ್ಟಿದ್ದಾನೆ ನೀವು ರೆಸಿಡೆನ್ಷಿಯಲ್ ಪರ್ಪಸ್ ನ ಹೋಯ್ಯ ಕನ್ವರ್ಟಿಂಗ್ ರೆಸಿಡೆನ್ಶಿಯಲ್ ಟು ಕಮರ್ಷಿಯಲ್ ಆಮೇಲೆ ಒಂದ್ ಕೆಲಸ ಮಾಡಿ ಬೆಸ್ ಕಮರ್ ಲೆಟರ್ ಹಾಕಿ ಫೈನ್ ಬರ್ರೆ ಮೂರ್ ಲಕ್ಷ ನಾಲ್ಕು ಲಕ್ಷ ಲಕ್ಷ ಫೈನ್ ಬರ್ತೀವಿ ಕಮರ್ಷಿಯಲ್ ಮಾಡಿಸಿದ್ರಾ ಬೆಸ್ಕಾಮ್ ಆಯ್ತು ಇವ್ರದ್ದು ಬರೀಪ್ಪ ಇದು ಬರೀ ರೆಸಿಡೆನ್ಸಿಯಲ್ ಪರ್ಪಸ್ ಮಾಡ್ತಾರ ನೀವು ನೋಡ್ತಿದೀರಾ ಲವ್ ಗುರು ನಾಗ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು